ನಾಮ ಹೇಳ್ಕೊಟ್ಟವ್ನು ಯಾರಾದ್ರೂ ಇದ್ರೆ ಅದು ಕನಕದಾಸ ಕಣಯ್ಯ, ಕನಕದಾಸ ಕಣಯ್ಯ. ಸೊ ಕನಕದಾಸ ಅನ್ನುವಂಥ ಒಬ್ಬ ದಾಸಶ್ರೇಷ್ಠ, ಒಬ್ಬ ಹರಿಭಕ್ತ, ಐನೂರ ಮೂವತ್ತೆಂಟು ವರ್ಷಗಳ ಹಿಂದೆ ಹುಟ್ಟಿ ಇವತ್ತಿಗೂ ಕೂಡ ಜೀವಂತವಾಗಿದ್ದಾನೆ. ಜನರ ಬಾಯಲ್ಲಿ, ಜನರ ಜನಪದ ಸಾಹಿತ್ಯದಲ್ಲಿ ಆತ ಜೀವಂತವಾಗಿದ್ದಾನೆ. ಕನಕದಾಸರ ಸಾಹಿತ್ಯ ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿರುವಂತ ದಾಸಯ್ಯನವ್ರ ಬಾಯಲ್ಲಿ ಜೀವನ್ ಜೀವಂತ ಇದೆ. ಯಾರು ಈ ದಾಸಯ್ಯನವರು? ದಾಸಯ್ಯನವರು ಯಾರು ಅಂತಂದ್ರೆ ತಳ ಸಮುದಾಯದಲ್ಲಿ ಹುಟ್ಟಿದವರು. ಗೊಲ್ಲರುಗಳಲ್ಲಿ ದಾಸಯ್ಯನವರಿದ್ದಾರೆ, ಕುರುಬರಲ್ಲಿ ದಾಸಯ್ಯನವರಿದ್ದಾರೆ, ಶೂದ್ರಲ್ಲಿ ಎಲ್ಲಾ ಶೂದ್ರ ಜಾತಿಯಲ್ಲಿ ದಾಸಯ್ಯನವರಿದ್ದಾರೆ, ಒಕ್ಕಲಿಗರಲ್ಲಿ ದಾಸಯ್ಯನವರಿದ್ದಾರೆ, ವಾಲ್ಮೀಕಿ ಸಮುದಾಯದವರಲ್ಲಿ ದಾಸಯ್ಯನವರಿದ್ದಾರೆ, ದಲಿತರಲ್ಲಿ ದಾಸಯ್ಯನವರಿದ್ದಾರೆ. ದಾಸ ಎಲ್ಲಾ ಜಾತಿಗಳಲ್ಲಿ ಕೂಡ ಒಂದು ಬೆಡಗೆ ಇದೆ. ದಾಸನ ಕುಲ ಅಂತಲೇ ಒಂದು ಬೆಡಗೆ ಇರುತ್ತೆ. ಕುರುಬರಲ್ಲೂ ಕೂಡ ದಾಸನ ಕುಲದವರು ಅಂತ ಇರ್ತಾರೆ, ಕುರು ಒಕ್ಕಲಿಗರಲ್ಲಿ ದಾಸ ಒಕ್ಕಲಿಗರು ಅಂತಿದ್ದಾರೆ. ಆದ್ರೆ ಯಾರಿಗೂ ಗೊತ್ತಿಲ್ದಿರೋ ಸತ್ಯ ಏನು ಅಂತಂದ್ರೆ, ಈ ಎಲ್ಲಾ ಜಾತಿಗಳಲ್ಲಿ ಬಂದಿರುವಂತ ಈ ದಾಸ ಒಕ್ಕಲರು ಯಾರಪ್ಪ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಅವತ್ತು ಐದ್ನೂರು ವರ್ಷಗಳ ಹಿಂದೆ ಹುಟ್ಟಿದಂತ ಒಬ್ಬ ವ್ಯಕ್ತಿ ಕಂಬಳಿ ಹೊತ್ತು ಕೈಯೊಳಗಡೆ ತಂಬೂರಿ ಹಿಡಿದು ಆತ ಹರಿನಾಮ ಸ್ಮರಣೆ ಮಾಡ್ತಾ ಬೀದಿಲಿ ನಡ್ಕೊಂಡು ಬರ್ತಾ ಇದ್ದ ನೋಡಿ. ಈ ಕನಕದಾಸಯ್ಯನಿಂದ ಪ್ರೇರೇಪಣೆಗೊಂಡಂತ ಜನರೇ ಇಡೀ ಎಲ್ಲಾ ಜಾತಿಗಳಲ್ಲಿರುವಂತ ದಾಸಯ್ಯನವರು, ಎಲ್ಲ ಶೂದ್ರ ಜಾತಿಯಲ್ಲಿರುವಂತ ದಾಸಯ್ಯನವರು ಈ ಕನಕದಾಸರಿಂದ ಪ್ರೇರೇಪಿತರಾದರು. ಸೊ ಹೀಗಾಗಿ ಕನಕದಾಸರು ಒಂದು ಜೀವಂತವಾದಂತ ಉದಾಹರಣೆ, ಯಾವ ರೀತಿ ಸಮಾಜದ ಒಳಗಡೆ ಇದ್ದಂತ ಶೋಷಣೆಯನ್ನ, ಅಸಮಾನತೆಯನ್ನ ತಮ್ಮ ಸಾಹಿತ್ಯದ ಮೂಲಕ, ತಮ್ಮ ವಿಚಾರ ಶಕ್ತಿಯ ಮೂಲಕ ಅವರು ಅದನ್ನ ಇಡೀ ಸಮಾಜದೊಳಗಡೆ ಆ, ಪ್ರತಿಭಟಿಸಿದ್ರು ಅನ್ನೋದಕ್ಕೆ ಕನಕದಾಸರ ಸಾಹಿತ್ಯ ಒಂದು ಅದ್ಭುತವಾದ ಉದಾಹರಣೆ. ಕನಕದಾಸರ ಸಾಹಿತ್ಯ ಬಹಳ ಅದ್ಭುತವಾದಂಥ ಸಾಹಿತ್ಯ ಇದೆ. ನಮ್ಮ ಮುಂದೆ ಮೋಹನ ತರಂಗಿಣಿ ಇದೆ, ರಾಮದಾನ ಚರಿತೆ ಇದೆ, ಆ, ಮತ್ತು ಹರಿಭಕ್ತಿ ಸಾರ ಇದೆ. ಇಂಥ ಅನೇಕ ಸಾಹಿತ್ಯವನ್ನ ಕನಕದಾಸರವತ್ತು ರಚಿಸಿದ್ದಾರೆ. ಆದರೆ ಕನಕದಾಸರ ಸಾಹಿತ್ಯ ಉಳಿದಿದ್ದು ಯಾರಿಂದ? ಕನಕದಾಸರಿಗೆ ರಾಜಾಶ್ರಯ ಇರಲಿಲ್ಲ, ಅವರು ರಾಜನ ಮನೆಯಲ್ಲಿ ಹುಟ್ಟಿದವರಲ್ಲ, ಹಿಂಗಾಗಿ ರಾಜಾಶ್ರಯ ಇರಲಿಲ್ಲ. ಮೇಲ್ಜಾತಿಯವರಿಗೆ ರಾಜಾಶ್ರಯ ಇರ್ತಾ ಇತ್ತು, ಆದ್ರೆ ತಳವರ್ಗದವರಿಗೆ ರಾಜಾಶ್ರಯ ಸಿಗ್ತಾ ಇರಲಿಲ್ಲ. ಹೋಗ್ಲಿ, ಕನಕದಾಸರು ಯಾರು ಹಾಗಾದ್ರೆ? ಮಠಗಳಲ್ಲಿ ಆಶ್ರಯ ಸಿಗ್ತಾ ಇತ್ತ? ಇಲ್ಲ. ನಾನು ಎರಡು ದಿವಸದಿಂದ ನಾನು ಉಡುಪಿಗೆ ಹೋಗಿದ್ದೆ. ಉಡುಪಿಗೆ ಹೋಗ್ತೀನಿ, ಕನಕದಾಸರು ಯಾವ ಜಾಗದಲ್ಲಿ ಇದ್ರೋ ಆ ಜಾಗದಲ್ಲಿ ಒಂದು ಕನಕನ ಮಂದಿರ ಇದೆ, ಒಂದು ಮಂಟಪ ಇದೆ ನೋಡಿ. ಇವತ್ತಿಗೂ ಕೂಡ ಕನಕದಾಸರಿಗೆ ಒಂದು ಮಂದಿರ ಕಟ್ಟಕ್ಕೆ ನಮ್ಮ ಕೈಲಿ ಆಗ್ಲಿಲ್ಲ, ಮ ಕಟ್ಟಕ್ ಬಿಡ್ಲಿಲ್ಲ. ಅವ್ರು ಇತ್ತೀಚೆಗೆ ಒಂದು ಹೊಸ ಕತೆ ಶುರು ಮಾಡ್ಕೊಂಡಿದ್ದಾರೆ. ಏನು ಅಂತಂದ್ರೆ, ಕನಕದಾಸರನ್ನ ಇಲ್ಲಿ ಯಾರೂ ತಡೆದಿರ್ಲಿಲ್ಲ, ಕೃಷ್ಣ ಮುಂಚೆ ಹಿಂಗೆ ಇದ್ದ, ಸುಮ್ಮನೆ ಅಲ್ಲಿ ಯಾವಾಗಲೂ ಕನಕದಾಸರು ಬಂದು ಕೀರ್ತನೆ ಆಡ್ತಾ ಇದ್ರಂತೆ. ಅವಾಗ ಆ, ಭೂಕಂಪ ಆಯ್ತಂತೆ, ಆಗ ಗೋಡೆ ಬಿದ್ದೋಯ್ತಂತೆ, ಅದನ್ನ ಸುಮ್ಮನೆ ಕನಕನ ಕಿಂಡಿ ಅಂತ ಜನ ಪ್ರಚಾರ ಮಾಡ್ಕೊಂಡಿದ್ದಾರೆ ಅಷ್ಟೇ ಅಂತ ಹೇಳಿ ಕೆಲವರು ಕೆಲವು ಮನುವಾದಿ ಮನಸ್ಥಿತಿಯವರು ಕನಕದಾಸ ಹಾಡಿದ್ದು ಮತ್ತು ಅಲ್ಲಿ ಗೋಡೆ ಬಿದ್ದಿದ್ದು ಎರಡು ಕಾಕತಾಳೀಯ ಅಷ್ಟೇ ಅನ್ನುವಂಥ ಕಥೆಯನ್ನು ಸೃಷ್ಟಿ ಮಾಡಕ್ಕೆ ಹೊರಟಿದ್ದಾರೆ. ಅದನ್ನ ಬಹುಶಃ ನನಗನ್ಸುತ್ತೆ ಇವರು ನಮ್ಮ ಹೆಸರೆಂಥದ್ದು, ಆ ಅವ್ರು ಯಾರೋ ಒಬ್ರು ಪುಸ್ತಕನ ಬರೆದ್ರು ಅದ್ರ ಮೇಲೆ. ಅದಕ್ಕೆ ನೋಡಿ, ಇವರು ಹೇಳೋ ಗಂಡಿ ಮಾಣಿ ಕತೆಗಳೆಲ್ಲವೂ ಕೂಡ ಮಂತ್ರಾಕ್ಷತೆ ಕೊಟ್ಟಿದ ತಕ್ಷಣ ಮಾವಿನಕಾಯಿ ಉದುರ್ತಾ ಇತ್ತು ಅಂತ ಹೇಳೋ ಕತೆಗಳೆಲ್ಲವೂ ಕೂಡ ಸತ್ಯ ಅಂತೆ. ಕನಕದಾಸರು ಕೀರ್ತನೆ ಆಡಿದ್ದಕ್ಕೆ ಗೋಡೆ ಬಿತ್ತು ಅನ್ನೋದು ಕಾಕತಾಳೀಯ ಅಂತೆ. ನಾನು ಹೇಳಿದೆ ಅದಕ್ಕೆ, ನೋಡ್ರಿ, ಕನಕದಾಸರ ತಾಕತ್ ಹೆಂಗಿತ್ತು ಅಂತಂದ್ರೆ, ಕನಕದಾಸರ ಕೀರ್ತನೆ ಆಡ್ತಾನೆ ಅಂತಂದ್ರೆ ಕನಕದಾಸರ ಕೀರ್ತನೆ ಒಂದು ಮಠದ ಗೋಡೆನೇ ಬಿದ್ದೋಗುತ್ತೆ ಅಂತಂದ್ರೆ ಆ ಕೀರ್ತನೆ ಆಡಿದಾಗ ಭೂಕಂಪ ಆಗುವಷ್ಟು ಶಕ್ತಿ ಕನಕದಾಸರ ಒಳಗಡೆ ಇತ್ತು, ಅವನ ಭಕ್ತಿಗಿತ್ತು, ಅವನ ಶ್ರದ್ಧೆಗಿತ್ತು ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೆ. ಮೊನ್ನೆ ತಾನೇ ನೀವೆಲ್ಲ ಗಮನಿಸಿದಿರಿ, ಕನಕದ ಕನಕನ ಕಿಂಡಿ ಅಂತಿದೆ. ಆ ಕನಕನ ಕಿಂಡಿಗೆ ಬಂಗಾರದ ಆ ಒಂದು ಕಟ್ಟನ್ನು ಹಾಕಿಸಿದ್ದಾರೆ. ಆ ಬಂಗಾರದ ಕಟ್ಟನ್ನು ಹಾಕಿಸಿ ಅದನ್ನು ಉದ್ಘಾಟನೆ ಮಾಡೋದಕ್ಕೆ ಪ್ರಧಾನಮಂತ್ರಿಗಳನ್ನು ಕರೆಸಿದ್ದಾರೆ, ನರೇಂದ್ರ ಮೋದಿ ಅವರನ್ನ. ಆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಬಂದು ಆ ಕನಕನ ಕಿಂಡಿಯನ್ನು ಉದ್ಘಾಟನೆ ಮಾಡಿದ್ದನ್ನು ನೋಡಿ ಒಂದಷ್ಟು ಜನ ನಮ್ಮ ಸ್ನೇಹಿತರು ಹೆಂಗೆ ಕನಕದಾಸರ ಕಿಂಡಿನ ಮೋದಿಜಿಯವರು ಉದ್ಘಾಟನೆ ಮಾಡಿದ್ರು ಅಂತ ಹೇಳ್ತಾ ಇದ್ರು. ನಾನು ಅವ್ರಿಗೆ ತಮಾಷೆ ಮಾಡ್ತಾ ಹೇಳ್ತಾ ಇದ್ದೆ, ಅದನ್ನ ಕನಕನ ಕಿಂಡಿ ಅನ್ನೋ ಹೆಸರನ್ನೇ ಅಳಸಾಕಕ್ ಮಾಡಿದ್ರಪ್ಪ. ಅವತ್ತು ಸಿದ್ದರಾಮಯ್ಯನವ್ರು ಏನಾದ್ರೂ ಬೀದಿಗಿಳಿದು ಮುಟ್ಟಿದ್ರೆ ಕನಕದಾಸರ ಕಿಂಡಿನ ಹುಷಾರ್ ಅಂತ ಗರ್ಜನೆ ಮಾಡಿ ಉಳಿಸಿದ್ದಕ್ಕೆ ಇವತ್ತು ಕನಕನ ಕಿಂಡಿ ಅಂತ ಉಳಿದಿದೆ. ಇಲ್ಲದೆ ಹೋದ್ರೆ ಉಡುಪಿಯ ಇತಿಹಾಸದಲ್ಲಿ ಆ ಕನಕನ ಕಿಂಡಿನ ಅಳಸಾಕುವಂತ ಪ್ರಯತ್ನ ನಡೆದಿತ್ತು. ಬಹುಶಃ ಸಿದ್ದರಾಮಯ್ಯನವರು ಅವಾಗ ಉಪಮುಖ್ಯಮಂತ್ರಿಗಳಿದ್ರು. ಅವತ್ತು ಸಿದ್ದರಾಮಯ್ಯನವರು ಬೀದಿಗಿಳಿದು ಹುಷಾರನ್ನುವಂತ ಎಚ್ಚರಿಕೆಯನ್ನು ಕೊಟ್ಟರು. ಇಡೀ ರಾಜ್ಯ ತುಂಬ ಪ್ರತಿಭಟನೆಗಳಾಯಿತು. ಇಲ್ಲದೆ ಹೋಗಿದ್ದಿದ್ರೆ ಕನಕನ ಕಿಂಡಿನೂ ಕೂಡ ಇವತ್ತಿರ್ತಾ ಇರಲಿಲ್ಲ. ನಾನು ಯಾಕೆ ಮಾತೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕನಕದಾಸರ ಇತಿಹಾಸವನ್ನ ಅಳಸಾಕುವಂತ ಒಂದು ಪ್ರಯತ್ನವನ್ನ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಕನಕದಾಸರನ್ನ ಉಳಿಸ್ಕೊಳ್ಬೇಕಿರುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಕನಕದಾಸರು ಯಾಕೆ ಬಹಳ ಮುಖ್ಯ ಆಗ್ತಾರೆ ಅಂತಂದ್ರೆ, ಕನಕದಾಸರು ಬಹಳ ಹಿಂದೆ ಈ ವ್ಯಾಸರಾಯರ ಮಠದೊಳಗಡೆ ಕೂತ್ಕೊಂಡಿದ್ರು. ಈ ವ್ಯಾಸರಾಯರ ಮಠದಲ್ಲಿ ಕೂತಿದ್ದಾಗ ಕನಕದಾಸರ ಬಗ್ಗೆ ವ್ಯಾಸರಾಯರಿಗೆ ಬಹಳ ಗೌರವ. ಗುರು ವ್ಯಾಸರಾಯರು. ಕನಕ ಏನಾದ್ರೂ ಹೇಳ್ತಾ ಇದ್ದಾನೆ ಅಂತಂದ್ರೆ ಅದ್ರೊಳಗೆ ಬಹಳ ಅರ್ಥ ಇದೆ ಅಂತ ನಂಬಿದ್ದಂತ ವ್ಯಾಸರಾಯರು, ಕನಕ ಕನಕ, ನಾವೆಲ್ಲರೂ ಕೂಡ ವೈಕುಂಠಕ್ಕೆ ಹೋಗ್ತೀವೇನೋ, ಹುಟ್ಟು ಸಾವು ಚಕ್ರದಿಂದ ಪಾರಾಗ್ತೀವೇನೋ ಕನಕ, ನೀನ್ ಹೇಳೋ ನಮ್ಗೆ ಅಂತ ಕೇಳಿದ್ರು. ಕನಕದಾಸರು ಉತ್ತರ ಹೇಳಬೇಕು ಅಂತ ಎದ್ದು ನಿಂತರು. ಎದ್ದು ನಿಂತ ತಕ್ಷಣ ಅಲ್ಲೊಬ್ಬ ರೈತ ಬಂದು ಒಂದು ಮೂಟೆ ಅವರೇಕಾಯಿ ಸುರಿದು, ಸ್ವಾಮಿ ಅವರೇಕಾಯಿ ಅಂದ.
ಅಂದ್ರೆ ನಮ್ಮಲ್ಲೆಲ್ಲ ಇದೆಯಲ್ಲ, ನಾವು ಬೆಳೆದಿರೋ ಬೆಳೆ ತಗೊಂಡೋಗಿ ಮಠಕ್ಕೆ ಸುರಿಯುವಂತ, ಮಠಕ್ಕೆ ಮೊದಲು ಬೆಳೆಗೆ ಅರ್ಪಿಸ್ಬೇಕು ಅಂತ. ಕನಕದಾಸರನ್ನ ಗುರುಗಳು ಕೇಳಿದ್ರು, ಕನಕ, ನಾವು ವೈಕುಂಠಕ್ಕೆ ಹೋಗ್ತೀವೇನೋ, ಹುಟ್ಟು ಸಾವು ಚಕ್ರದಿಂದ ಪಾರಾಗ್ತೀವೇನೋ? ಆ ಪ್ರಶ್ನೆಗೆ ಕನಕದಾಸರು ಉತ್ತರ ಕೊಡಕ್ಕೆದ್ರು. ಅವನ್ ಸ್ವಾಮಿ ಅವರೇಕಾಯಿ ಅಂತ ಅವರೇಕಾಯಿ ಸುರಿದ. ಕನಕದಾಸರು ಹೇಳಿದ್ರು, ಸ್ವಾಮಿ ಅವರೇಕಾಯಿ ಬೇಕು. ಗುರುಗಳು ಹೇಳಿದ್ರು, ಅವನ್ ಜೋಳಿಗೆಗೆ ಒಂದಿಡಿ ಅವರೇಕಾಯಿ ಹಾಕರು ಅಂತ ಹೇಳಿ ಕನಕದಾಸರ ಜೋಳಿಗೆಗೆ ಒಂದಿಡಿ ಅವರೇಕಾಯಿ ಹಾಕಿದ್ರು. ಮತ್ತೆ ಗುರುಗಳು ಪ್ರಶ್ನೆ ಕೇಳಿದ್ರು, ಕನಕ ಅವರೇಕಾಯಿ ಕೊಟ್ನಲ್ಲ, ಈಗ ಹೇಳೋ, ನಾವು ಹುಟ್ಟು ಸಾವು ಚಕ್ರದಿಂದ ಪಾರಾಗ್ತೀವಾ, ನಾವು ವೈಕುಂಠಕ್ಕೆ ಹೋಗ್ತೀವಾ, ಹೇಳು ಕನಕ ಅಂತ ಪ್ರಶ್ನೆ ಕೇಳಿದಾಗ ಕನಕದಾಸರು ಮತ್ತೆ ಉತ್ತರ ಕೊಟ್ಟರು, ಸ್ವಾಮಿ ಅವರೇಕಾಯಿ ಬೇಕು ಅಂತ. ತಿರ್ಗಾ ಏ ಕನಕದಾಸನ ಜೋಳಿಗೆಗೆ ಅವರೇಕಾಯಿ ಹಾಕ್ರೋ ಅಂದ್ರು. ಆ ಬ್ರಾಹ್ಮಣ ಮಠದಲ್ಲಿದ್ದಂಥ ಬ್ರಾಹ್ಮಣ ವಟುಗಳು ಒಂದು ಬುಟ್ಟಿ ಅವರೇಕಾಯಿ ತಗೊಂಡು ಕನಕದಾಸನ ಜೋಳಿಗೆಗೆ ಹಾಕಿದ್ರು. ತಿರ್ಗಾ ಗುರುಗಳು ಕೇಳಿದ್ರು, ಕನಕ ಹುಟ್ಟು ಸಾವು ಚಕ್ರದಿಂದ ಪಾರಾಗ್ತೀವಾ? ಆಗ ಮತ್ತೆ ಕನಕದಾಸರು ನಿಂತ್ಕೊಂಡು ಹೇಳಿದ್ರು, ಸ್ವಾಮಿ ಅವರೇಕಾಯಿ ಬೇಕು ಅಂದ್ರು. ಆಗ ತಕ್ಷಣ ಲೋ ಅವರೇಕಾಯಿ ಕೊಡ್ರು ಅವನಿಗೆ ಅಂದ್ರು. ತಿರ್ಗಾ ಇನ್ನೊಂದು ಇಡೀ ಅವರೇಕಾಯಿ ಹಾಕಿ, ಕನಕ ಈಗ ಹೇಳಪ್ಪ, ಹುಟ್ಟು ಸಾವು ಚಕ್ರದಿಂದ ಪಾರಾಗ್ತೀವಾ ಅಂತ ಪ್ರಶ್ನೆ ಕೇಳಬೇಕು. ಉತ್ತರ ಕನಕದಾಸರು ಏನ್ ಹೇಳ್ತಾರೆ ಅಂತ ಎಲ್ರಿಗೂ ಆಗ್ಲೇ ಗೊತ್ತಿತ್ತು. ಆ ಮಠದಲ್ಲಿದ್ದಂಥ ಬ್ರಾಹ್ಮಣ ಹುಡುಗರು ಕನಕದಾಸರ ಕುತ್ತಿಗೆ ಕೈ ಹಾಕಿ, ಇವನೊಬ್ಬ ದಾರಿ ಹೊಕ್ಕ ಕುರಿ ಕಾಯೋ ಕುರುಬನ್ನ ನಮ್ಮ ಗುರುಗಳು ಕರ್ಕೊಂಬಂದು ಮಠದಲ್ಲಿ ಕೂರಿಸಿ ಹುಟ್ಟು ಸಾವು ಚಕ್ರದಿಂದ ಪಾರಾಗ್ತೀವ, ನಾವು ವೈಕುಂಠಕ್ಕೆ ಹೋಗ್ತೀವ ಅಂತ ಈ ಈ ಒಬ್ಬ ಶೂದ್ರ ಜಾತಿಯವನು ಕೇಳ್ತಾ ಇದಾರಲ್ಲ ಇವರು ಅಂತ ಹೇಳಿ ಇವನನ್ನು ಮಠದಿಂದ ಹೊರಗೆ ತಳ್ಳ್ರಿ ಅಂತ ಕುತ್ತಿಗೆ ಹಿಡಿದು ಆಚೆ ತಳ್ಳೋಕ್ ಹೋದ್ರಂತೆ. ಆಗ ವ್ಯಾಸರಾಯರು ಅವರನ್ನು ತಡೆದು ನಿಲ್ಲಿಸ್ತಾರೆ, ಏಯ್ ನಿಲ್ಸ್ರ, ಕನಕ ಹೇಳ್ತಾ ಇದ್ದಾನೆ ಅಂದ್ರೆ ಆ ಮಾತಿಗೆ ದೊಡ್ಡ ಅರ್ಥ ಇರುತ್ತೆ, ಕನಕ ಈ ಮೂಡನಿಗೆ ಅರ್ಥ ಆಗೋ ತರ ಹೇಳಪ್ಪ ಅಂದಾಗ ಕನಕದಾಸರು ಹೇಳಿದ್ರು ಏನು ಅಂತಂದ್ರೆ, ಸ್ವಾಮಿ ನೀವು ಹೇಳಿದ್ರಿ ಹುಟ್ಟು ಸಾವು ಚಕ್ರದಿಂದ ನಾವು ಪಾರಾಗ್ತೀವಾ, ನಮ್ಮಂತ ಪಾಮರರಿಗೆ ಹುಟ್ಟು ಸಾವು ಚಕ್ರದಿಂದ ಪಾರಾಗೋ ಶಕ್ತಿ ಎಲ್ಲಿ ಬರ್ಬೇಕು ಸ್ವಾಮಿ? ನಮ್ಮನ್ನ ಅವರೇ ಕಾಯ್ಬೇಕು, ಶ್ರೀಕೃಷ್ಣ ಪರಮಾತ್ಮನೇ ಕಾಯ್ಬೇಕು ಅಂತ ಹೇಳ್ತಾ ಇದ್ದೀನಿ ಸ್ವಾಮಿ, ನಮ್ಮನ್ನ ಅವರೇ ಕಾಯ್ಬೇಕು. ನೀವು ಕೇಳ್ತಾ ಇದ್ದೀರಿ ನಾನು ವೈಕುಂಠಕ್ಕೆ ಹೋಗ್ತೀನ ಹೇಳೋ ಕನಕ ಅಂತ. ಸ್ವಾಮಿ ನಮ್ಮಂಥ ಪಾಮರರು ವೈಕುಂಠಕ್ಕೆ ಹೋಗೋಕ್ಕಾಗತ್ತಾ ಸ್ವಾಮಿ? ನಾನ್ ಹೇಳಕ್ ಸಾಧ್ಯನಾ? ನಮ್ಮನ್ನ ಅವರೇ ಕಾಯ್ಬೇಕು ಅಂತ ಹೇಳಿದೆ ಸ್ವಾಮಿ, ಅವರೇ ಕಾಯ್ಬೇಕು ಅಂತ ಹೇಳಿದೆ ಅಂತರು ಕನಕದಾಸರು. ಆ ಮಾತು ಕೇಳಿಸ್ಕೊಂಡಂತ ವ್ಯಾಸರಾಯರು ಎದ್ದು ನಿಂತು ಚಪ್ಪಾಳೆ ಹೊಡಿತಾ ಕನಕದಾಸರ ವಿದ್ವತ್ತಿಗೆ ಅವ್ರು ಆಡೋ ಮಾತಲ್ಲಿರುವಂತ ಗೌಪ್ಯತೆಯನ್ನು ಕಂಡು ಕನಕದಾಸರ ಬಗ್ಗೆ ಹೇಳ್ತಾರೆ, ಕನಕನನ್ನ ಕೆಣಕಬೇಡಿ, ಕೆಣಕಿ ಕನಕನನ್ನ ಕೆಣಕಿ ತಿಣುಕಬೇಡಿ ಅಂತ ಹೇಳಿ. ಸೊ ಹೀಗೆ ಕನಕದಾಸರು ತಮ್ಮ ಪ್ರತಿ ಮಾತಿನಲ್ಲೂ ಕೂಡ ಅದ್ಭುತವಾದಂಥ ಚಿಂತನೆಗಳನ್ನ ಅಡಕವಾಗಿಸ್ಕೊಂಡಿದ್ರು.